ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳ್ರಿ.
ಸರ್, Mahindra Supro ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದೌದು, ಕಳಿಸಿದ್ದೆಲ್ಲ ರೀ ನಿನ್ನೆ.
ಎಷ್ಟು ಮಾಡಲ್ ಗಾಡಿ?
2018, 2018 ಮಾಡಲ್ ರೀ ಅದು.
ಓನರ್ ಎಷ್ಟಾಗಿದ್ರಣ?
ಯಾವುದು?
ಓನರ್ಶಿಪ್ ಎಷ್ಟೈತೆ ಗಾಡಿ?
ಸಿಂಗಲ್ ಓನರ್, ಫಸ್ಟ್ ನಮ್ಮದೇ ಗಾಡಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಇದ್ದಾವೆ, ಅದು ಇನ್ಸೂರೆನ್ಸ್ ಎಲ್ಲ ಎಕ್ಸ್ಪೈರ್ ಆಗಿದೆ.
ಇನ್ಸೂರೆನ್ಸ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಈಗ ಎಲ್ಲ ಅವ್ರು ಹೆಂಗಂದ್ರೆ ಹಂಗೆ, ಅವರೇ ಮಾಡ್ಸ್ಕೊಂಬಂದ್ರೆ ಒಳ್ಳೇದು ಇನ್ನು.
ಲೋನ್ ಗಾಡಿ ಮೇಲೆ?
ಮಾಡ್ಕೊಂಡು ಫೈನಾನ್ಸ್ ಎಲ್ಲ ಮಾಡ್ಕೊಂಡು ನೋಡ್ಕೊಂತಾರಲ್ಲ, ಅವ್ರು ಮಾಡ್ಸ್ಕೊಂಬೋದು ಒಳ್ಳೇದು.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ, ಏನಿಲ್ಲ, ಕ್ಲಿಯರ್ ಐತೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 87,000 ರೀ, 87,253, ಪಕ್ಕಾ ಶೋರೂಮ್ ಮೇಂಟೆನೆನ್ಸ್ ಇದೆ.
Tyre condition?
Tyre ಒಂದು 3 ಟೈರ್ಸ್ 80% ಇದೆ. ಒಂದು ಟೈರು 50-60% ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜು 18ರಿಂದ 20 ಬರ್ಬೋದು. ನಾವು ಚೆಕ್ ಮಾಡಕ್ಕೆ, ಯಾಕಂದ್ರೆ ನಾವು ಜಿಂದಾಲ್ ಬಿಟ್ಟಿದ್ವಲ್ಲ, ಅವ್ರದ್ದೇ ಡೀಸೆಲ್ ಹಾಕ್ತಿದ್ರು, ನಮಗೇನು ಅಷ್ಟು ಕಾಣಲ್ಲ ಅದಕ್ಕೆ ಮೈಲೇಜ್.
ಹಾಂ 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 ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ ಮ್ಯೂಸಿಕ್ ಪ್ಲೇಯರ್ ಹತ್ರ?
ಇದು ಕ್ಲಿಯರ್ ಇದೆ ರೀ, ಸಿಸ್ಟಮ್ ಇದೆ.
ಇದೆಯಾ?
ಹಾಂ.
ಫೋರ್ ಗೇರ್ ಇದು?
ಹೌದು ರೀ.
ಫೋರ್ ಗೇರು. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಐತೆ ಹೌದ್ರಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು, ಬಾಡಿ ಲೈನು?
ಗಾಡಿದು?
ಹಿಂದ್ಗಡೆ ಬಾಡಿ ಚೆನ್ನಾಗಿದೆ ಗಾಡಿದು, ತೊಟ್ಟಿ?
ಎಲ್ಲ ಚೆನ್ನಾಗಿದೆ.
ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಹಾಂ, ಬಳ್ಳಾರಿ, ಗಾಂಧಿನಗರ್.
ಬಳ್ಳಾರಿ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.27, 3,20,000 ಇದೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಬಂದರೆ ನೋಡಿ ಬಿಟ್ಬಿಡ್ತಾರೆ, ಒಂದು 10-15 ಸಾವಿರ ಕಡೆ ಕಡೆ ನೋಡಿ ಬಿಟ್ಬಿಡ್ತೀವಿ.
ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅದು.
ಓಕೆ ಓಕೆ, ಹಾಂ ಸರ್, ಕಂಡೀಷನ್ ಎಲ್ಲ ಬ್ರೇಕ್ ಪ್ಯಾಡ್ಸ್ ಎಲ್ಲ ಹೊಸು, ಎಲ್ಲ ಭಾಳ ಕಂಡೀಷನ್ ಇದೆ ಗಾಡಿ. ಭಾಳ ಕಡಿಮೆ ಓಡಿದೆ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಲ್ಲ.
ಹಾಂ, ಆಯಿತು, ಮಾಡಿಕೊಡ್ತೀವಿ.
Thank you.
Okay.